ಏನ್ ಮಾವ,
ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತಮ್ಮ.
ಯಾವ ವಿಷಯ?
<laughs> ನಮ್ಮ ಸಂಸಾರದ ವಿಷಯನಮ್ಮ. ಪ್ರವಾಹಕ್ಕೆ ಎದುರಾಗಿ ಈಜೋದು ಅಪಾಯ, ಬುರುಡೆ ಗಟ್ಟಿಯಾಗಿದೆ ಅಂತ ಬಂಡೆಗೆ ಡಿಕ್ಕಿ ಹೊಡೆಯೋದು ತಪ್ಪಮ್ಮ.
ನೀವ್ ಯಾವ ವಿಷಯ ಹೇಳ್ತಾ ಇದ್ದೀರಾ?
ಏನಿಲ್ಲ, ನಿಮ್ಮ ಅತ್ತೆ ಬರೋ ಚೆಕ್ಕನ್ನ ನೀನು ಅರ್ದು ಬಿಸಾಕಿದ ವಿಷಯ.
ನಿಮ್ಮ ಅಳಿಯ ತುಂಬಾ ಮೋಸ ಮಾಡ್ತಿದ್ದಾರೆ. ಹೀಗೆ ಬಿಟ್ರೆ ನಾಳೆ ಸಂಸಾರದ ಗತಿ ಏನು ಅಂತ ನೀವು ಒಂದ್ಸಲನಾದ್ರೂ ಯೋಚನೆ ಮಾಡಿದ್ದೀರಾ?
<laughs> ಪ್ರಯೋಜನ ಇಲ್ಲ ಅಂತ ಸುಮ್ಮನಿದ್ದೀನಮ್ಮ. ನನ್ನ ಹೆಂಡತಿ ಮೂರ್ಖಳು, ಮಗಳು ಅವಿವೇಕಿ, ಅಳಿಯ ಮನೆಹಾಳ, ಒಬ್ಬ ಮಗ ಕುಡುಕ, ಇನ್ನೊಬ್ಬ ಮಗ ಸೊಸೆ. ಒಳ್ಳೆಯವರು ಅಂತ ಹೇಳ್ಕೊಳ್ಳೋದಕ್ಕಿಂತ ಕೈಲಾಗದವರು. ಇಂಥವ್ರ ಮಧ್ಯೆ ಪಾಪ ಅವನು ಏನ್ ಮಾಡ್ತಾನೆ?
ಹಾಗಂತ ತಾವರೆ ಎಲೆ ಮೇಲಿರೋ ನೀರಿನ ಹನಿ ಹಾಗೆ ನೀವೇ ಸುಮ್ಮನಿದ್ರೆ ಈ ಮನೆ ತಳಪಾಯನೇ ಕುಸ್ತು ಹೋಗುತ್ತೆ. ಸಂಸಾರ ಅನ್ನೋ ರಥಕ್ಕೆ ಬಲವಾದ ಸಾರಥಿ ಬೇಕು.
ಮೊದಲು ಮೊದಲು ಎಲ್ರಿಗೂ ಸಲಿಗೆ ಕೊಟ್ಬಿಟ್ನಮ್ಮ. ಈಗ ನನ್ನ ಸ್ವಭಾವ ನಾನು ಬದಲಾಯಿಸ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಇದ್ದಕ್ಕಿದ್ದ ಹಾಗೆ ಎಲ್ರನ್ನೂ ನನ್ನ ಹತೋಟಿಗೆ ತಗೊಂಡ್ರೆ ಸಂಸಾರ ಅನ್ನೋದ್ರಲ್ಲಿ ಅಶಾಂತಿ ಹೆಚ್ಚಾಗಿ ಅಲ್ಲೋಲ್ ಕಲ್ಲೋಲವಾಗ್ಬಿಡುತ್ತೆ. ನೀನು ಜಾಣೆ, ಬುದ್ಧಿವಂತೆ, ಆತರ ಪಡದೆ ಅವಸರ ಪಡದೆ ಅರ್ಥ ಮಾಡ್ಕೊಂಡು ನಿಧಾನವಾಗಿ ಮುಂದುವರಿಯೋದು ಒಳ್ಳೇದಮ್ಮ.
ನೋಡಿ, ಮಗುಗೆ ದಿಪ್ತೇರಿಯಾ. ಮಗುನ ಮನೇಲಿ ಇಟ್ಕೊಳ್ಳೋದು ಒಳ್ಳೇದಲ್ಲ. ಆದಷ್ಟು ಬೇಗ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ.
Doctor,
Don't neglect it.
ಯಾಕೆ ಕೂತ್ಕೊಂಡ್ಬಿಟ್ರಿ? ಮಗು ನಿತ್ಕೊಳ್ಳಿ, ಹಾಸ್ಪಿಟಲ್ಗೆ ಹೋಗೋಣ.
ಹ್ಯಾಕ್ ಕರ್ಕೊಂಡು ಹೋಗೋದು
ಟ್ಯಾಕ್ಸಿಲಿ?
ಆಸ್ಪತ್ರೆಗೆ? ಟ್ಯಾಕ್ಸಿಗೆ ದುಡ್ಡು ಯಾರು ಕೊಡ್ತಾರೆ?
ಶ್ರೀಪತಿ ರಾಯರ ಮಗನಾಗಿರೋ ನೀವು ಹಣಕ್ಕೆ ಯೋಚನೆ ಮಾಡ್ತೀರಾ? ಮನೇಲಿ ದಂಡಕ್ಕೆ ಬಿದ್ದಿರೋ ಕಾಗೆ ಗೂಬೆಗಳು ತಿಂದು ತೇಗ್ತಾ ಇರೋವಾಗ ಮಗು ಔಷಧಿಗೆ ದುಡ್ಡು ಕೊಡಲ್ಲ ಅಂತಾರ?
ಅತ್ತೆ, ನಿಮ್ಮನ್ನು ಹೇಗೆ ಕೇಳಬೇಕು ಅಂತಾನೆ ತೋಚ್ತಿಲ್ಲ. ನನಗೆ ಅರ್ಜೆಂಟಾಗಿ ಒಂದು 20,000 ರೂಪಾಯಿ ಬೇಕಾಗಿತ್ತು.
ಏನ್ ಹೇಳಿ ಅಂದ್ರೆ ನೀವು 20,000 ರೂಪಾಯಿನ ಜುಜುಬಿ 20,000 ರೂಪಾಯಿ ಕೇಳಕ್ಕೆ ಇಷ್ಟೊಂದು ಸಂಕೋಚ ಪಟ್ಕೋಬೇಕಾ? ಮಗಳು ಅಳಿ ಅಂದ್ರೆ ಇಲ್ದಿದ್ಮೇಲೆ ಹಣ ಇನ್ಯಾತಕ್ಕೆ?
Thank you, thank you ಅತ್ತೆ.
ಅತ್ತೆ, ಶಾಂತಿ ತುಂಬಾ ಹುಷಾರಿಲ್ಲ, ತಕ್ಷಣ ಆಸ್ಪತ್ರೆಗೆ ಸೇರಿಸ್ಬೇಕು ಅಂತ ಡಾಕ್ಟರ್ ಹೇಳಿದ್ರು.
ಡಾಕ್ಟರ್ನ ಯಾರೇ ಕರೆಸಿದ್ದು?
ನಾನೇ ಫೋನ್ ಮಾಡಿ ಕರೆಸ್ದೆ. ನಿಧಾನ ಮಾಡಿದ್ರೆ ಅಪಾಯ ಅಂತ ಹೇಳಿದ್ರು. ಅರ್ಜೆಂಟಾಗಿ 1,000 ರೂಪಾಯಿ ಬೇಕಾಗಿತ್ತತ್ತೆ.
ಶುಂಠಿ ಕಷಾಯ ಕುಡಿಸಿದ್ರೆ ತಾನೇ ವಾಸಿ ಆಗುತ್ತೆ, ಅದಕ್ಕೆ ಯಾಕೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕು?
ಇಂಗ್ಲೀಷ್ ಮೆಡಿಸನ್ ಬೇಕು ಅಂದ್ರೆ ಯಾವ್ದಾದ್ರು ಧರ್ಮದ ಆಸ್ಪತ್ರೆ ಕರ್ಕೊಂಡೋಗು, ಫ್ರೀಯಾಗಿ ಕೊಡ್ತಾರೆ.
ಧರ್ಮದ ಆಸ್ಪತ್ರೆ ಇರೋದು ಬಡವರಿಗೆ, ಭಾಗೀರಥಮ್ಮನ್ ಮೊಮ್ಮಗಳಿಗಲ್ಲ.
ಆ ದರಿದ್ರ ಮುಂಡೆದನ್ನ ನಾನು ಮೊಮ್ಮಗಳು ಅಂದ್ಕೊಳಕ್ಕೆ ನಾನು ಒಪ್ಪಲ್ಲ.
ನೀವ್ ಒಪ್ಕೊಳ್ಳಿ ಬಿಡಿ, ಅವಳು ನಿಮ್ಮ ಮೊಮ್ಮಗಳು ಅನ್ನೋದು ಸುಳ್ಳಲ್ಲ.
ಹಣ ಕೊಡಿಯತ್ತೆ, ಅವಳಿಗೆ ದಿಫ್ತೀರಿಯ ಬಂದು ನರಳ್ತಾ ಇದ್ದಾಳೆ.
ನಮ್ಮತ್ತೆ ದುಡ್ಡಿನ ಗಿಡ ಬೆಳೆಸಿಲ್ಲ.
ದಯವಿಟ್ಟು ನನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡಿ. ಹಣ ಕೊಡಿಯತ್ತೆ.
ಕೊಡಲ್ಲ ಕೊಡಲ್ಲ ಕೊಡಲ್ಲ.
ನೀವು ಕೊಡದೆ ಇದ್ರೆ ನಾನು ಬಿಡಲ್ಲ.
ಏನೇ ಮಾಡ್ತೀಯಾ? ನಿನ್ನ
ನಾನೊಂದು 1000 ರೂಪಾಯಿ ತಗೊಂಡಿದ್ದೀನಿ.
ನಿನ್ನ
ಹೋಗ್ಲಿ ಬಿಡಿಯತ್ತೆ, 1000 ರೂಪಾಯಿನ ದಾರಿಲಿ ಹೋಗೋ ಭಿಕ್ಷಕನಿಗೆ ದಾನ ಮಾಡಿದ್ರಿ ಅಂತ ತಿಳ್ಕೊಳ್ಳಿ. ಅಕಸ್ಮಾತ್ ಮಗು ಸತ್ತಿದ್ರೆ ಶವ ಸಂಸ್ಕಾರಕ್ಕಾದ್ರೂ 1000 ರೂಪಾಯಿ ಕೊಡ್ಲೇಬೇಕಾಗಿತ್ತಲ್ಲ.
ಛೀ, ಮೈಲ್ ಹುಷಾರಿಲ್ದೇ ಇರೋ ಮಗುನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಿದ್ರೆ ಅಮಂಗಳದ ಮಾತಾಡ್ತೀಯಾ? ನೀನು ಮನುಷ್ಯ ಅಲ್ಲ, ಮೃಗ.
ಇಷ್ಟು ಅವಮಾನ ಆದ್ಮೇಲೆ ನಾನು ಈ ಮನೇಲಿ ಇರಲ್ಲ. ಸೊಸೆ ಅಧಿಕಾರ ನಡೆಯೋ ಈ ಮನೇಲಿ ನಮ್ಮಂಥ ಮರ್ಯಾದಸ್ತ್ರ ಇರಬಾರ್ದು. ನಡೀರಿ ಹೋಗೋಣ.
ಲೇ, ತಾಳಿದವನು ಬಾಳಿಯಾನು ಅನ್ನೋ ಹಾಗೆ ಬಂದ ಕಷ್ಟಗಳನ್ನೆಲ್ಲ ತಡ್ಕೊಳ್ಳೋದೇ ದೊಡ್ಡತನ ಕಣೆ.
ನಿಮ್ ದೊಡ್ಡತನ ಬೇಕಾಗಿಲ್ಲ, ನಡೀರಿ.
ಇಲ್ಲ, ಖಂಡಿತ ನಾನು ಈ ಮನೆ ಬಿಟ್ಟು ಬರೋದಿಲ್ಲ.
ಹಾಗಾದ್ರೆ ಆ ರಾಕ್ಷಸಿ ಕೈಲಿ ಉಗಿಸ್ಕೊಂಡು ಇಲ್ಲೇ ಬಿದ್ದಿರಿ.
ಲೇ, ಉಗಿಯೋದಲ್ವೇ, ಅವಳು ನನಗೆ ಚಪ್ಪಲಿ ತಗೊಂಡು ಹೊಡೆದ್ರು ನಾನು ಈ ಮನೆ ಬಿಟ್ಟು ಹೊರಗೋಗಲ್ಲ. ಯಾಕೆ ಅಂತ ಕೇಳು.
ನಿಮ್ಮದು ಭಂಡ್ ಬಾಳು, ಅದಕ್ಕೆ.
ಅಯ್ಯೋ ಅವಿವೇಕಿ, ಬಿರುಗಾಳಿ ಬಂತು ಅಂತ ಪೂಜಾರಿ ದೇವಿ ಪೂಜೆ ಮಾಡೋದು ಬಿಟ್ಬಿಡ್ತಾನೆ. ನಮ್ಮತ್ತೆ ಯಾರು? ಸಾಕ್ಷಾತ್ ಗಂಗಾ ಭಾಗೀರಥಿ. ನಮಗ್ ಕಷ್ಟ ಬಂತು ಅಂತ ಅವ್ರನ್ನ ಒಂಟಿಯಾಗಿ ಬಿಟ್ಟು ಹೋಗೋದ್ರಲ್ಲಿ ನ್ಯಾಯ ಇದೆಯಾ? ನೋಡು, ನಾವಿರೋವಾಗ್ಲೇ ಅವ್ರಿಗೆ ಇಷ್ಟೊಂದು ಕಷ್ಟ ಕೊಡ್ತಾರೆ, ಅವಮಾನ ಮಾಡ್ತಾರೆ. ನಾವು ಅವ್ರನ್ನಲ್ಲಿ ಬಿಟ್ಟು ಹೋದ್ರೆ ಅವ್ರನ್ನ ಬದುಕೋಗ್ ಬಿಡ್ತಾರೆ ಅಂತ ತಿಳ್ಕೊಂಡಿದ್ಯಾ?
ನೀವ್ ಹೇಳೋದ್ ನಿಜ ಅಳಿ ಅಂದ್ರೆ ನಿಮ್ಗಿರೋ ಅಷ್ಟು ವಿವೇಕ ಬುದ್ಧಿ ಇವಳಿಗೆಲ್ಲಿ ಬರ್ಬೇಕು? ನಮ್ ಪೂರ್ವ ಜನದ ಪುಣ್ಯ ನಿಮ್ಮಂಥ ಅಳಿಯ ಸಿಕ್ಕಿರೋದು. ನೋಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಹೇಗಾದ್ರೂ ಮಾಡಿ ಆ ಭೂತನ ಮನೆ ಬಿಟ್ಟು ಓಡಿಸಿ.
ಭೂತ? ಆ ಅತ್ತೆ, ಕೃತಯುಗದಲ್ಲಿ ಕಮಲಾದಾಸನ್ಗೂ ಹೊಳಿಲಿಲ್ಲ, ತ್ರೇತಾಯುಗದಲ್ಲಿ ತಾರಾದಾಸನ್ಗೂ ಹೊಳಿಲಿಲ್ಲ, ದ್ವಾಪರ ಯುಗದಲ್ಲಿ ದಮಯಂತಿದಾಸನ್ಗೂ ಹೊಳಿಲಿಲ್ಲ. ಆದ್ರೆ ಕಲಿಯುಗದಲ್ಲಿ ಈ ರಾಮದಾಸನ್ಗೆ ಹೊಳೆದಿದೆ ಒಂದು ಅದ್ಭುತವಾದ ಉಪಾಯ. ನೀವು ಸ್ವಲ್ಪ ಧೈರ್ಯ ಮಾಡಬೇಕು ಅಷ್ಟೇ.
ನಮ್ಮಮ್ಮ ಧೈರ್ಯಲಕ್ಷ್ಮಿ.
ಅತ್ತೆ, ಸ್ವಲ್ಪ ಮೇಲ್ ನೋಡಿ, ಸ್ವಲ್ಪ ನಿಮ್ ಕಿವಿ ಈ ಕಡೆ ಕೊಡಿ. ಧೈರ್ಯ ತಗೊಳ್ಳಿ, ಮನ್ಸು ಮಾಡಿ. ಧೈರ್ಯೇ ಸಾಹಸೇ ಲಕ್ಷ್ಮಿ.
ಸದ್ಯ ಮಗುನ ಕರೆಕ್ಟ್ ಟೈಮ್ ಕರ್ಕೊಂಡು ಬಂದ್ರಿ, ಇನ್ನೇನು ಭಯ ಇಲ್ಲ. ಈ ಮೆಡಿಸಿನ್ಸ್ ತರಿಸಿ.
ಸರಿ ಡಾಕ್ಟರ್.
ಅತ್ತೆ, ಈ ಸತ್ತ ಹಲ್ಲಿನ ಈ ಪಾಯಸದಲ್ಲಿ ಹಾಕಿದ್ರೆ ಅವಳ ಕತೆ ಫಿನಿಶ್.
ನನ್ಗೆ ಯಾಕೋ ಭಯ ಆಗ್ತಾ ಇದೆ.
ಅತ್ತೆ, ಒಳ್ಳೆ ಕೆಲಸ ಮಾಡುವಾಗ ಯಾವಾಗ್ಲೂ ಹೀಗೇನೆ, ಮೊದಲು ಸ್ವಲ್ಪ ಭಯ ಆಗುತ್ತೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಅತ್ತೆ ಹಾಕಿ, ಅತ್ತೆ ಹಾಕಿ, ತಿರುಗಿಸಿ ತಿರುಗಿಸಿ, ಚೆನ್ನಾಗಿ ತಿರುಗಿಸಿ, ಸಾಕು ಅತ್ತೆ, ಎಲ್ಲ ಮುಗಿದೋಯ್ತು. ಈ ಪಾಯಸದಲ್ಲಿ ಹಲ್ಲಿ ಹೆಣ, ಅಲ್ಲಿ ಡೈನಿಂಗ್ ಹಾಲ್ನಲ್ಲಿ ಅವಳ ಹೆಣ.
ಬಾಮ್ಮ ಜ್ಯೋತಿ, ಹೇಗಿದ್ದಾಳಮ್ಮ ಶಾಂತಿ? ನಾನು ಕೋಪದ ಭರದಲ್ಲಿ ಏನೇನೋ ಅಂದ್ಬಿಟ್ಟೆ, ದಯವಿಟ್ಟು ನನ್ನ ತಪ್ಪಾಗಿ ತಿಳ್ಕೊಬೇಡಮ್ಮ. ಎಷ್ಟೇ ಆದ್ರೂ ಅವಳು ನನ್ನ ಮೊಮ್ಮಗಳೇ ತಾನೆ. ಹೇಗಿದ್ದಾಳಮ್ಮ?
ಹುಷಾರಾಗಿದ್ದಾಳೆ.
ನೋಡಮ್ಮ, ಪಾಪ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕೂತಿದ್ಯಾ, ತುಂಬಾ ಸುಸ್ತಾದಂಗೆ ಕಾಣುತ್ತೆ. ಬಾಮ್ಮ, ತಿಂಡಿ ತಿನ್ನುವಂತ ಬಾಮ್ಮ, ಬಾ ಬಾಮ್ಮ, ಕೂತ್ಕೋ ಕೂತ್ಕಮ್ಮ. ಏಯ್, ಏನೇ ನೋಡ್ತಾ ಇದೀಯಾ? ಬಡ್ಸೆ,
ಬಡಿಸ್ತೀನಮ್ಮ.
ಬೇಗ ಬೇಗ ಬಡ್ಸು. ಅಯ್ಯೋ, ತಣ್ಣಗಾಗಿದೆಯಲ್ಲೇ, ಅಷ್ಟು ಗೊತ್ತಾ ಬರ್ದೆ ನಿಂಗೆ? ಅದನ್ನ ತೆಗೆದು ಪಾಯಸ ಬಡ್ಸು.
ಪಾಯಸ ಏನತ್ತೆ ವಿಶೇಷ?
ಮಗು ಗುಣ ಆದ್ರೆ ಪಾಯಸ ನೈವೇದ್ಯ ಮಾಡ್ತೀನಿ ಅಂತ ಹರ್ಸ್ಕೊಂಡಿದ್ದೆ. ನಿನ್ ಕೈ ಗುಣದಿಂದ ಮಗುಗ್ ವಾಸಿ ಆಯ್ತಲ್ಲ, ಅದಕ್ಕೋಸ್ಕರ ಪಾಯಸ ಮಾಡಿದೆ.
ಓಹ್.
ಅಲ್ಲಿ
ಹಾಳಾದ ಹಲ್ಲಿ ಮಗು ಹಸ್ಕೊಂಡಿದೆ, ಬಡ್ಸೋಣ ಅಂತ ಬಿಸಿ ಬಿಸಿ ಆ ಪಾಯಸ ಮಾಡಿದ್ರೆ ಅದು ಈಗಲೇ ಬೀಳ್ಬೇಕಾ? ಹೋಗೆ ಹೋಗಿ ಬಿಸಿ ಬೇಳೆ ಬಾತ್ ಮಾಡ್ಕೊಂಬಾ, ಹೋಗು ಬೇಗ.
ಆಯ್ತಮ್ಮ.
ನೋಡಮ್ಮ, ನೀನ್ ರೂಮ್ನಲ್ಲೇ ಕೂತ್ಕೊಂಡಿರು, ನಾನು ತಿಂಡಿನ ಅಲ್ಲಿಗೆ ಕಳಿಸ್ತೀನಿ. ನೀನ್ ಹೋಗಿ ರೆಸ್ಟ್ ತಗೋ ಹೋಗಮ್ಮ. ಮಾಡ್ದೇನೆ.
ನಾನು ಅವಳನ್ನ ಸಾಯಿಸೋಕೆ ಅಂತ ಒಂದಲ್ಲಿ ಸಾಯಿಸಿದ್ರೆ ಇವಳನ್ನ ಬದುಕ್ಸೋಕೆ ಅಂತ ಇನ್ನೊಂದಲ್ಲಿ ಸಾಯೋದ? ಏನಪ್ಪಾ ನಿನ್ನ ಲೀಲೆ, ಯಾಕಯ್ಯ ಹಿಂಗ್ ಉಲ್ಟಾ ಹೊಡೆದೆ?